ನಮಸ್ಕಾರ ಸ್ನೇಹಿತರೆ, GCV ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾನು ಯೋಗ ವಿದ್ಯೆಗಳಲ್ಲಿ ಒಂದಾದ ತ್ರಾಟಕ ವಿದ್ಯೆಯ ಬಗ್ಗೆ ಮಾತನಾಡಲಿದ್ದೇನೆ ಹಾಗೂ ಈ ತ್ರಾಟಕ ಅಭ್ಯಾಸದಿಂದ ನನಗೆ ಯಾವ ರೀತಿ ಧ್ಯಾನ ಸಿದ್ಧಿಗೆ ಸಹಾಯವಾಯಿತು ಮತ್ತು ಇದರಿಂದ ನನಗೆ ಆದ ಲಾಭಗಳ ಬಗ್ಗೆ ಇಲ್ಲಿ ಹಲವಾರು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದೇನೆ. ನೀವು ಈ ವಿಡಿಯೋ ಕೊನೆಯವರೆಗೂ ನೋಡಿದರೆ ಈ ತ್ರಾಟಕ ವಿದ್ಯೆಯ ಮಹತ್ವ ಅರಿತು ಇದನ್ನು ನಿಮ್ಮ ಧ್ಯಾನ ಸಿದ್ಧಿಗೆ ಉಪಯೋಗಿಸಿಕೊಳ್ಳಬಹುದು. ನಾನು ತ್ರಾಟಕ ಎನ್ನುವುದು ಒಂದು ವಿದ್ಯೆ ಇದೆ ಎಂದು ತಿಳಿಯುವುದಕ್ಕೂ ಮೊದಲೇ ಈ ಅಭ್ಯಾಸವನ್ನು ಆರಂಭಿಸಿದ್ದೆ. ಆಗ ನನಗೆ ಈ ವಿದ್ಯೆ ಮತ್ತು ಇದು ಹೇಗೆ ಮನುಷ್ಯರ ಸಂಕಲ್ಪ ಶಕ್ತಿ, ವಾಕ್ಶಕ್ತಿಯ ವೃದ್ಧಿಗೆ ಕಾರಣವಾಗುತ್ತದೆ ಎನ್ನುವ ಯಾವ ವಿಷಯವೂ ತಿಳಿದಿರಲಿಲ್ಲ. ಆದರೆ ವಿದ್ಯೆ ನನಗೆ ಪರಿಚಯವಾಗಲು ಕಾರಣವಿದೆ. ಕಾರಣವಿಲ್ಲದೆ ನಮಗೆ ನಮ್ಮ ಜೀವನದಲ್ಲಿ ಯಾವುದೂ ಸಿಗುವುದಿಲ್ಲ. ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತದೆ. ಈ ವಿದ್ಯೆ ಗುರುವಿನ ಮಾರ್ಗದರ್ಶನವಿಲ್ಲದೆ ನನಗೆ ಸ್ವತಃ ಕಲ್ಪನೆ ಬಂದು ಆರಂಭವಾಯಿತು. ಅದಕ್ಕೆ ಕಾರಣ ನಾನು ಮಾಡಿದ ಸಂಕಲ್ಪ. ನಾನು ಆಧ್ಯಾತ್ಮದ ಸಾಧನೆ ಮಾಡಬೇಕು ಎಂದು ಸಂಕಲ್ಪ ಮಾಡಿದ್ದೆ. ಆ ಸಂಕಲ್ಪ ಮಾಡಿದ ಕೆಲವು ವರ್ಷಗಳಲ್ಲಿ ನನಗೆ ಆ ಆಧ್ಯಾತ್ಮ ಸಾಧನೆಗೆ ಬೇಕಾದ ಎಲ್ಲ ವಿದ್ಯೆಗಳು ಸಿಗಲು ಆರಂಭವಾದವು. ಕೆಲವು ಗುರುಗಳ ಮೂಲಕ ದೊರೆತರೆ ಇನ್ನು ಕೆಲವು ಹಾಗೆಯೇ ನನ್ನ ಅಂತಃಪ್ರಜ್ಞೆಯ ಮೂಲಕ ಕಲ್ಪನೆ ಮೂಡಿ ಅಭ್ಯಾಸಗಳನ್ನು ಆರಂಭಿಸಿದೆ. ಹೀಗೆ ಅಂತಃಪ್ರಜ್ಞೆಯ ಮೂಲಕ ಅರಿತು ಕಲಿತ ವಿದ್ಯೆಯೇ ತ್ರಾಟಕ. ಇದನ್ನು ನಾನು ನನಗೆ ತಿಳಿದ ವಿಧಾನದಲ್ಲಿ ಅಭ್ಯಾಸ ಮಾಡಿ ಅದರಿಂದ ನಾನು ನಂಬಲು ಅಸಾಧ್ಯವಾದ ಫಲಿತಾಂಶ ಬಂದ ಮೇಲೆ ಹಲವರಿಗೆ ನಾನು ಕಲಿತ ವಿದ್ಯೆ ಅಭ್ಯಾಸ ಮಾಡಲು ತಿಳಿಸಿದೆ. ಆದರೆ ಕೆಲವು ದಿನಗಳ ನಂತರ ಗುರುಗಳಾದ ಆಚಾರ್ಯ ಶ್ರೀ ಯೋಗೀಶ್ ಅವರು ಈ ತ್ರಾಟಕದ ಬಗ್ಗೆ ಹೇಳುವಾಗ ಅದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನಾನು ಅಭ್ಯಾಸ ಮಾಡುವ ಆ ವಿದ್ಯೆಯ ಹೆಸರು ತ್ರಾಟಕ ಎಂದು ಮತ್ತು ಅದು ಯೋಗ ವಿದ್ಯೆಗಳಲ್ಲಿ ಒಂದು ಎಂದು ನನ್ನ ಅರಿವಿಗೆ ಬಂತು. ಈಗ ನಾವು ಆಚಾರ್ಯ ಯೋಗೀಶ್ ಅವರು ವಿವರಿಸಿದ ತ್ರಾಟಕದ ಬಗ್ಗೆ ತಿಳಿಯೋಣ. ನಂತರ ಕೊನೆಯಲ್ಲಿ ನಾನು ಮಾಡಿದ ತ್ರಾಟಕ ಅಭ್ಯಾಸ ಮತ್ತು ನನಗೆ ಅದರಿಂದ ದೊರೆತ ಫಲಗಳ ಬಗ್ಗೆ ವಿವರಿಸಲಿದ್ದೇನೆ. ಇಲ್ಲಿ ನಾನು ಹೇಳುವ ವಿಷಯ ತುಂಬಾ ಸುಂದರ ಮತ್ತು ಶಕ್ತಿವಂತವಾದ ಪುರಾತನ ವಿಜ್ಞಾನದ ಆವಿಷ್ಕಾರ. ಈ ಅಭ್ಯಾಸದಿಂದ ನೀವು ಧ್ಯಾನ ಮಾಡಲು ಆರಂಭ ಮಾಡುವುದು ತುಂಬಾ ಸುಲಭವಾಗುತ್ತದೆ. ಈ ಅಭ್ಯಾಸ ಸಾಮಾನ್ಯ ಅಭ್ಯಾಸದಂತೆ ಕಂಡರೂ ಇದು ಅಸಾಮಾನ್ಯ. ಇದನ್ನು ತ್ರಾಟಕ ಯೋಗಾಭ್ಯಾಸ ಎಂದು ಕರೆಯಬಹುದು. ತ್ರಾಟಕ ಎಂದರೆ ಒಂದು ಬಿಳಿ ಹಾಳೆಯಲ್ಲಿ 1 ರೂಪಾಯಿ ಗಾತ್ರದ ಕಪ್ಪು ಚುಕ್ಕೆಯನ್ನು ಹಾಳೆಯ ಮಧ್ಯದಲ್ಲಿ ಬರೆದು ಅದನ್ನು ಕಪ್ಪು ಇಂಕ್ ಅಥವಾ ಬಣ್ಣದಿಂದ ತುಂಬಿ ಅದನ್ನು ಒಂದು ಗೋಡೆಗೆ ಅಂಟಿಸಬೇಕು. ಆ ಗೋಡೆಗೆ ಹಾಕಿದ ಆ ಕಾಗದದಲ್ಲಿ ಆ ಕಪ್ಪು ಚುಕ್ಕೆ ಮತ್ತು ನೀವು ಕುಳಿತಾಗ ನಿಮ್ಮ ಕಣ್ಣುಗಳು ಒಂದೇ ಸಮಾನಾಂತರ ರೇಖೆಯಲ್ಲಿ ಇರುವಂತೆ ಆ ಹಾಳೆಯನ್ನು ಗೋಡೆಗೆ ಅಂಟಿಸಬೇಕು.
ನೀವು ಕುಳಿತಾಗ ನಿಮ್ಮ ಮತ್ತು ಆ ಗೋಡೆಯ ಮಧ್ಯೆ 1.5 ಅಥವಾ 2 ಅಡಿ ಅಂತರ ಇರುವಂತೆ ನೀವು ಕುಳಿತುಕೊಳ್ಳಿ. ನೀವು ನಿಮ್ಮ ದೃಷ್ಟಿಯನ್ನು ಆ ಕಪ್ಪು ಚುಕ್ಕೆಯ ಮೇಲೆ ಕೇಂದ್ರೀಕರಿಸಿ ಕಣ್ಣುಗಳನ್ನು ಮಿಟುಕಿಸದೆ ನೀವು ತದೇಕಚಿತ್ತವಾಗಿ ನಿಮ್ಮ ದೃಷ್ಟಿಯನ್ನು ಆ ಕಪ್ಪು ಚುಕ್ಕೆಯ ಮೇಲೆ ಹರಿಸಬೇಕು. ಆದರೆ ಕಣ್ಣುಗಳನ್ನು ಮಿಟುಕಿಸದೆ ನೀವು ಅದನ್ನು ಗಮನಿಸುವುದು ತುಂಬಾ ಮುಖ್ಯ. ನೀವು ಕಣ್ಣು ಮಿಟುಕಿಸದೇ ಇರುವುದರಿಂದ ನಿಮ್ಮ ಸಂಪೂರ್ಣ ಕಾನ್ಶಿಯಸ್ನೆಸ್ ಎಂದರೆ ಪ್ರಜ್ಞೆ ನಿಮ್ಮ ಕಣ್ಣುಗಳ ಮುಖಾಂತರ ಆ ಕಪ್ಪು ಚುಕ್ಕೆಯ ಮೇಲೆ ಹರಿಯಲ್ಪಡುತ್ತದೆ. ಆಗ ಅಲ್ಲಿ ಹಲವು ಪವಾಡಗಳು ಮತ್ತು ಅದ್ಭುತಗಳು ಸಂಭವಿಸುವವು. ನಿಮ್ಮ ಮನಸ್ಸು ನಿಶ್ಚಲವಾಗುತ್ತದೆ, ಏಕೆಂದರೆ ನಿಮ್ಮ ಪೂರ್ಣ ಕಾನ್ಶಿಯಸ್ನೆಸ್ ನಿಮ್ಮ ಕಣ್ಣುಗಳಲ್ಲಿ ಹರಿಯುತ್ತದೆ ಮತ್ತು ನಿಮ್ಮ ಕಣ್ಣುಗಳು ಎಡಕ್ಕೆ ಅಥವಾ ಬಲಕ್ಕೆ ಕದಲದೆ ನಿಶ್ಚಲವಾಗಿ ಇದ್ದು ನಿಮ್ಮ ಕಣ್ಣುಗಳು ತದೇಕಚಿತ್ತವಾಗಿ ನಿಮ್ಮ ಮುಂದೆ ಇರುವ ಆ ಕಪ್ಪು ಚುಕ್ಕೆಯ ಮೇಲೆ ಕೇಂದ್ರೀಕೃತವಾಗಿ ಇವೆ. ನಿಮ್ಮ ಕಣ್ಣು ಕದಲುತ್ತಿಲ್ಲ ಮತ್ತು ಮಿಟುಕಿಸುತ್ತಲೂ ಇಲ್ಲ. ಆ ಕ್ರಿಯೆಯಲ್ಲಿಯೇ ಅಡಗಿದೆ ಎಲ್ಲ ರಹಸ್ಯ. ರಹಸ್ಯವೆಂದರೆ ನಿಮ್ಮ ಕಣ್ಣುಗಳು ಅತ್ಯಂತ ಸೂಕ್ಷ್ಮ ಸಂವೇದನಾ ಗುಣ ಹೊಂದಿವೆ. ಯಾವಾಗ ನಿಮ್ಮ ಸಂಪೂರ್ಣ ಕಾನ್ಶಿಯಸ್ನೆಸ್ ಮತ್ತು ಸಂಪೂರ್ಣ ನಿಮ್ಮ ಅಸ್ತಿತ್ವ ನಿಮ್ಮ ಕಣ್ಣಿನ ಮುಖಾಂತರ ಹರಿಯಲ್ಪಡುತ್ತದೆಯೋ ಆಗ ನಿಮ್ಮಲ್ಲಿ ಇರುವ ಎಲ್ಲ ಟೆನ್ಷನ್ಗಳು ನಿಮ್ಮ ಕಣ್ಣಿನ ಮುಖಾಂತರ ಹೊರಬರುತ್ತವೆ. ನಿಮ್ಮ ಎಲ್ಲ ಯೋಚನೆಗಳು, ನಿಮ್ಮ ಎಲ್ಲ ಸ್ಟ್ರೆಸ್ ನಿಮ್ಮ ಕಣ್ಣಿನಲ್ಲಿ ಇರುತ್ತವೆ. ನಿಮ್ಮ ಕಣ್ಣಿನಲ್ಲಿ ಯಾವುದೇ ಚಲನೆ ಇರುವುದಿಲ್ಲ. ನೀವು ನಿಮ್ಮ ಸಂಪೂರ್ಣ ಗಮನವನ್ನು ಆ ಕಪ್ಪು ಚುಕ್ಕೆಯ ಮೇಲೆ ತದೇಕಚಿತ್ತವಾಗಿ ಕೇಂದ್ರೀಕರಿಸಿರುತ್ತೀರಿ. ಈ ಅಭ್ಯಾಸವನ್ನು ನಿಮ್ಮ ಮನಸ್ಸು ತಡೆಯಲು ಆಗೋಲ್ಲ. ಯಾವಾಗ ನಿಮ್ಮ ತ್ರಾಟಕ ಅಭ್ಯಾಸವನ್ನು ಮನಸ್ಸು ತಡೆಯಲು ಆಗೋಲ್ಲವೋ ಆಗ ನಿಮ್ಮ ಎಲ್ಲ ಯೋಚನೆಗಳು ನಿಂತು ನಿಮ್ಮ ಮನಸ್ಸು ನಿಶ್ಚಲ ಮತ್ತು ನಿರ್ಮಲವಾಗುತ್ತದೆ. ಆ ಸ್ಥಿತಿ ಯೋಚನಾರಹಿತ ಸ್ಥಿತಿಯಾಗುತ್ತದೆ. ಏಕೆಂದರೆ ನಿಮ್ಮಲ್ಲಿ ಇರುವ ಎಲ್ಲ ಟೆನ್ಷನ್ ಮತ್ತು ಸ್ಟ್ರೆಸ್ ಸಂಪೂರ್ಣವಾಗಿ ಈಗ ನಿಮ್ಮ ಕಣ್ಣಲ್ಲಿ ತಂದಿದ್ದೀರಿ. ನೀವು ನಿಮ್ಮ ಕಣ್ಣುಗಳನ್ನು ಮಿಟುಕಿಸುತ್ತಿಲ್ಲ, ನಿಮ್ಮ ಕಣ್ಣುಗಳನ್ನು ಕದಲಿಸುತ್ತಲೂ ಇಲ್ಲ. ಆಗ ನಿಮ್ಮ ಮನಸ್ಸು ಕಂಗಾಲಾಗಿ ಗೊಂದಲದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ. ಮನಸ್ಸು ನಿಮ್ಮನ್ನು ತೊಂದರೆ ಕೊಡಲು ಸದಾ ಪ್ರಯತ್ನ ಪಟ್ಟರೂ ಅದು ವಿಫಲವಾಗುತ್ತದೆ ಮತ್ತು ನಿಮ್ಮಲ್ಲಿ ಯೋಚನಾರಹಿತ ಸ್ಥಿತಿ ನಿರ್ಮಾಣವಾಗುತ್ತದೆ. ಅದು ಅತ್ಯಂತ ಅದ್ಭುತವಾದ ಅನುಭೂತಿಯ ಸಮಯವಾಗಿರುತ್ತದೆ. ಇಂತಹ ಯೋಚನಾರಹಿತ ಅದ್ಭುತವಾದ ಅನುಭೂತಿಯ ಸ್ಥಿತಿಗೆ ನೀವು ಸೇರುವುದೇ ನಿಮ್ಮ ಧ್ಯಾನ ಆರಂಭವಾಗಲು ಬೇಕಿರುವ ಮೊದಲ ಹೆಜ್ಜೆ. ನೀವು ಈ ಅಭ್ಯಾಸವನ್ನು ಒಂದು ದಿನವೂ ತಪ್ಪಿಸದೆ 41 ದಿನ ಮಾಡಬೇಕು. ಈ ತ್ರಾಟಕ ಅಭ್ಯಾಸವನ್ನು 20 ಅಥವಾ 30 ನಿಮಿಷಗಳ ಕಾಲ ದಿನವೂ ತಪ್ಪದೆ ಅಭ್ಯಾಸ ಮಾಡಬೇಕು. ಇದು ನಿಮ್ಮ ದೃಷ್ಟಿಯನ್ನು ಆ ಕಪ್ಪು ಚುಕ್ಕೆಯ ಮೇಲೆ ಕೇಂದ್ರೀಕರಿಸುವ ಅಭ್ಯಾಸವಷ್ಟೇ.
ಈ ತ್ರಾಟಕ ಅಭ್ಯಾಸ ಆರಂಭದಲ್ಲಿ ಕೆಲವರಿಗೆ ಕಷ್ಟವಾಗುತ್ತದೆ. ಅಂತಹವರು ಮೊದಲು 2ರಿಂದ 5 ನಿಮಿಷ ಅಭ್ಯಾಸ ಮಾಡಿ, ನಂತರ 5ರಿಂದ 10 ನಿಮಿಷ ಅಭ್ಯಾಸ ಮಾಡಿ. ಈ ಅಭ್ಯಾಸದ ಸಮಯದಲ್ಲಿ ನಿಮ್ಮ ಕಣ್ಣುಗಳನ್ನು ತೆರೆದು ಸ್ವಲ್ಪವೂ ಮಿಟುಕಿಸದೆ ನಿಮ್ಮ ದೃಷ್ಟಿಯನ್ನು ಆ ಕಪ್ಪು ಚುಕ್ಕೆಯ ಮೇಲೆ ಹರಿಸಬೇಕು. ಇದನ್ನು ಮಾಡುವಾಗ ನಿಮ್ಮ ರೂಮ್ನಲ್ಲಿ ತುಂಬಾ ಗಾಳಿ ಇರದಂತೆ ಅಥವಾ ಫ್ಯಾನ್ ಅನ್ನು ಉಪಯೋಗಿಸದಂತೆ ನೋಡಿಕೊಳ್ಳಿ. ಏಕೆಂದರೆ ಗಾಳಿ ನಿಮ್ಮ ಕಣ್ಣುಗಳಿಗೆ ನೋವನ್ನು ಕೊಡುವ ಸಾಧ್ಯತೆ ಇದೆ. ಈ ಅಭ್ಯಾಸದ ಸಮಯದಲ್ಲಿ ನೀವು ತದೇಕಚಿತ್ತವಾಗಿ ನಿಮ್ಮ ದೃಷ್ಟಿಯನ್ನು, ನಿಮ್ಮ ಕಣ್ಣನ್ನು ಸ್ವಲ್ಪವೂ ಮಿಟುಕಿಸದೆ ಆ ಕಪ್ಪು ಚುಕ್ಕೆಯ ಮೇಲೆ ಹರಿಸಿ. ನಿಮ್ಮ ಆ ಎಲ್ಲ ಟೆನ್ಷನ್ ಕಣ್ಣಿನಲ್ಲಿ ಬಂದ ಕಾರಣಕ್ಕೆ ನಿಮ್ಮ ಕಣ್ಣಿನಿಂದ ನೀರು ಹೊರಬರುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸು ನಿಮ್ಮ ಕಣ್ಣಿನಲ್ಲಿ ನೀರು ಹೊರಬರುವುದನ್ನೇ ಕಾಯುತ್ತಾ ಇರುತ್ತದೆ. ಯಾವಾಗ ನಿಮ್ಮ ಕಣ್ಣಿನಲ್ಲಿ ನೀರು ಬರುವುದೋ ಆಗ ನಿಮ್ಮ ಕಣ್ಣು ಕದಲಿಸುವ ಸಾಧ್ಯತೆ ಇದೆ. ನೀವು ಸ್ವಲ್ಪ ಕಣ್ಣು ಕದಲಿಸಿದರೆ ಸಾಕು, ನಿಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಪ್ರವೇಶವಾಗುತ್ತವೆ. ಹಾಗಾಗಿ ಈ ತ್ರಾಟಕ ಮತ್ತು ಧ್ಯಾನದ ಸಮಯದಲ್ಲಿ ನಿಶ್ಚಲತೆ ಮತ್ತು ಸ್ಥಿರತ್ವ ತುಂಬಾ ಮುಖ್ಯ. ಹಾಗಾಗಿ ನೀವು ಕಣ್ಣುಗಳನ್ನು ಕದಲಿಸದೆ ನಿಮ್ಮ ದೃಷ್ಟಿಯನ್ನು ಆ ಚುಕ್ಕೆಯ ಮೇಲೆ ಹರಿಸುತ್ತಾ ಇರಬೇಕು. ನಿಮ್ಮ ಕಣ್ಣುಗಳನ್ನು ಕದಲಿಸದೆ ನಿಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಪ್ರವೇಶಿಸದ ರೀತಿ ಎಚ್ಚರ ವಹಿಸಬೇಕು. ನೀವು ಶ್ರದ್ಧೆಯಿಂದ ಬಲವಾಗಿ ಮತ್ತು ದೃಢವಾಗಿ ನಿಮ್ಮ ದೃಷ್ಟಿಯ ಮೇಲೆ ನಿಮ್ಮ ಗಮನ ಹರಿಸಿದರೆ ನಿಮ್ಮ ಇಚ್ಛಾಶಕ್ತಿಯೇ ನಿಮ್ಮನ್ನು ಪರಿಪೂರ್ಣ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ನೀವು ನಿಮ್ಮ ಕಣ್ಣು ಮಿಟುಕಿಸದೆ ಮತ್ತು ದೃಷ್ಟಿಯನ್ನು ಕಪ್ಪು ಚುಕ್ಕೆಯ ಮೇಲೆ ಇರಿಸಿ. ನಿಮ್ಮ ಕಣ್ಣಲ್ಲಿ ನೀರು ಬರಲಿ ಬರದೇ ಇರಲಿ, ನೀವು ಮಾತ್ರ ದೃಢವಾಗಿ ನಿಮ್ಮ ಕಣ್ಣುಗಳನ್ನು ಮಿಟುಕಿಸದೆ ಕದಲಿಸದೆ ತದೇಕಚಿತ್ತವಾಗಿ ನಿಮ್ಮ ದೃಷ್ಟಿಯನ್ನು ಆ ಕಪ್ಪು ಚುಕ್ಕೆಯ ಮೇಲೆ ಇರಿಸಿ. ಇದನ್ನು ನೀವು 41 ದಿನಗಳ ಕಾಲ 20ರಿಂದ 30 ನಿಮಿಷ ಕಾಲ ಅಭ್ಯಾಸ ಮಾಡಿದರೆ ನೀವು ನಿಮ್ಮ ಆ ಅದ್ಭುತ ಶಕ್ತಿಯನ್ನು ನೋಡಬಲ್ಲಿರಿ. ಇದು ಧ್ಯಾನವನ್ನು ಆರಂಭ ಮಾಡುವವರಿಗೆ ತುಂಬಾ ತುಂಬಾ ಸುಂದರವಾದ ಪ್ರಯೋಜನಕಾರಿ ಅಭ್ಯಾಸವಾಗಿದೆ. ಆಗ ಧ್ಯಾನವು ನಿಮಗೆ ಬೇಗ ಸಿದ್ಧಿಸುತ್ತದೆ. ಕೆಲವೊಮ್ಮೆ ನಿಮಗೆ ಕಪ್ಪು ಚುಕ್ಕೆ ನೋಡುವುದು ಬೇಡ ಎನ್ನಿಸಿದರೆ ನೀವು ಇಷ್ಟಪಡುವ ಅಥವಾ ನೀವು ಪೂಜಿಸುವ ವ್ಯಕ್ತಿ, ಗುರು ಅಥವಾ ದೇವರ ಫೋಟೋ ನಿಮ್ಮ ಮುಂದೆ ಇಟ್ಟುಕೊಂಡು ನಿಮ್ಮ ಕಣ್ಣುಗಳ ನೇರಕ್ಕೆ ಇರುವ ರೀತಿ ಒಂದು ಗೋಡೆಗೆ ಆ ಫೋಟೋವನ್ನು ಅಂಟಿಸಿ ಆ ಫೋಟೋದಲ್ಲಿ ಇರುವ ವ್ಯಕ್ತಿಯ ಕಣ್ಣುಗಳಲ್ಲಿ ಅಥವಾ ಆ ದೇವರ ಚಿತ್ರಕ್ಕೆ ಇರುವ ತಿಲಕದ ಮೇಲೆ ನಿಮ್ಮ ದೃಷ್ಟಿ ಹರಿಸಿ. ನೀವು ಈ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನೀವು ನೋಡುತ್ತಿರುವ ಫೋಟೋದಲ್ಲಿನ ಗುರು ಅಥವಾ ದೇವರು ನಿಮ್ಮೊಂದಿಗೆ ಮಾತನಾಡಲು ಆರಂಭ ಮಾಡುವರು. ಈ 20ರಿಂದ 30 ನಿಮಿಷದ ತ್ರಾಟಕ ಅಭ್ಯಾಸದಿಂದ ಆ ಫೋಟೋದಲ್ಲಿ ಇರುವ ಗುರು ಅಥವಾ ದೇವರ ಜೊತೆ ನಿಮ್ಮ ಸಂಬಂಧ ಏರ್ಪಡುತ್ತದೆ. ಈ ಸಂಬಂಧ ತುಂಬಾ ಶುದ್ಧವಾದ ಸಂಬಂಧವಾಗಿರುತ್ತದೆ. ನೀವು ಈ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಆ ಚಿತ್ರದಲ್ಲಿನ ಗುರು ಅಥವಾ ದೇವರು ನಿಮ್ಮ ಮುಂದೆ ಪ್ರತ್ಯಕ್ಷವಾದ ಅನುಭೂತಿ ನಿಮಗೆ ಆಗುತ್ತದೆ. ಆ ಗುರು ಅಥವಾ ದೇವರು ನಿಮ್ಮೊಂದಿಗೆ ಮಾತನಾಡಿ ನಿಮಗೆ ಗೈಡ್ ಮಾಡಲು ಆರಂಭಿಸುವರು.
ಈ ವಿಧವಾಗಿ ನೀವು ನಿಮ್ಮ ಕಾನ್ಷಿಯಸ್ನೆಸ್ ಮತ್ತು ಇಂಟ್ಯೂಷನ್ ಅಭಿವೃದ್ಧಿಗೆ, ಅದು ಧ್ಯಾನದ ಸಿದ್ಧಿಗೂ ಸಹ ಸಹಾಯ ಮಾಡುತ್ತದೆ. ನೀವು ತುಂಬಾ ಬಲವಾಗಿ, ದೃಢವಾಗಿ ನಿರಂತರ ಅಭ್ಯಾಸ ಮಾಡಿ ನಿಮ್ಮ ಕಾನ್ಷಿಯಸ್ನೆಸ್ ಹೆಚ್ಚು ಹೆಚ್ಚು ವಿಸ್ತಾರವಾಗುತ್ತಾ ಹೋಗುತ್ತದೆ. ಒಂದು ವೇಳೆ ನಿಮಗೆ ಗುರು ಅಥವಾ ದೇವರ ಫೋಟೋ ಸಿಗದೇ ಇದ್ದರೆ, ನೀವು ಬೇರೆ ಸ್ಥಳದಲ್ಲಿ ಇದ್ದಾಗ ನೀವು ಈ ತ್ರಾಟಕ ಅಭ್ಯಾಸ ಮಾಡಲು ಕನ್ನಡಿಯ ಮುಂದೆ ಕುಳಿತು ನಿಮ್ಮ ಕಣ್ಣುಗಳನ್ನು ನೀವೇ ನೋಡಿಯೂ ಸಹ ಈ ಅಭ್ಯಾಸ ಮಾಡಬಹುದು. ಒಂದು ವೇಳೆ ಅಂತಹ ದೊಡ್ಡ ಕನ್ನಡಿಯ ವ್ಯವಸ್ಥೆ ಇಲ್ಲದೇ ಇದ್ದರೆ ಗೋಡೆಯ ಮೇಲೆ ಇರುವ ಒಂದು ಚುಕ್ಕೆ ಚಿತ್ರದ ತುದಿಯನ್ನು ಆರಿಸಿಕೊಂಡು ಅದರ ಮೇಲೆ ನಿಮ್ಮ ದೃಷ್ಟಿ ಹರಿಸಿ ಈ ತ್ರಾಟಕ ಅಭ್ಯಾಸವನ್ನು ಮಾಡಬಹುದು. ಈ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನೀವು ನಿಮ್ಮ ಮನಸ್ಸನ್ನು ಗೆಲ್ಲಲು ಇದು ಸಹಾಯ ಮಾಡುತ್ತದೆ. ನಿಮ್ಮ ಕಣ್ಣಿನಲ್ಲಿ ಯಾವುದೇ ಚಲನೆ ಇಲ್ಲದೇ ಇರುವುದೇ ಆ ನಿಮ್ಮ ವಿಜಯಕ್ಕೆ ಕಾರಣವಾಗುತ್ತದೆ. ನೀವು ಈ ತ್ರಾಟಕ ಅಭ್ಯಾಸ ಮಾಡುವ ಸಮಯದಲ್ಲಿ ಯೋಚನೆಗಳು ನಿಂತು ಹೋಗುತ್ತವೆ. ಯೋಚನಾರಹಿತ ಸ್ಥಿತಿ ಸಿದ್ಧಿಸುತ್ತದೆ. ಈ ಯೋಚನಾರಹಿತ ಸ್ಥಿತಿಯೇ ಧ್ಯಾನ ಸ್ಥಿತಿ. ಯಾವಾಗ ನಿಮ್ಮ ಯೋಚನೆಗಳು ನಿಲ್ಲುವವೋ ಆಗ ನಿಮಗೆ ಧ್ಯಾನ ಸಿದ್ಧಿಯಾಗಿರುತ್ತದೆ. ನೀವು ಧ್ಯಾನ ಮಾಡಲು ಇಚ್ಛೆ ಇದ್ದು ಅಥವಾ ಧ್ಯಾನ ಆರಂಭ ಮಾಡಬೇಕು ಎಂದು ಸಂಕಲ್ಪ ಮಾಡಿದ್ದರೆ ಮೊದಲು ಈ ತ್ರಾಟಕ ಅಭ್ಯಾಸ ಮಾಡಿ. ಅದು ನಿಮಗೆ ಧ್ಯಾನ ಬೇಗ ಸಿದ್ಧಿಸಲು ಸಹಾಯ ಮಾಡುತ್ತದೆ. ನೀವು ಈ ತ್ರಾಟಕ ಅಭ್ಯಾಸ 41 ದಿನಗಳ ಕಾಲ ಮಾಡಿದ ಮೇಲೆ ನಿಮಗೆ ಧ್ಯಾನ ಮಾಡುವುದು ತುಂಬಾ ಸುಲಭವಾಗುತ್ತದೆ. ತ್ರಾಟಕ ಒಂದು ಬಿಳಿ ಹಾಳೆಯಲ್ಲಿ ಒಂದು ಕಪ್ಪು ಚುಕ್ಕೆ ಇಟ್ಟು ಕಣ್ಣುಗಳನ್ನು ಮಿಟುಕಿಸದೆ ಆ ಚುಕ್ಕೆಯನ್ನು ದಿಟ್ಟಿಸಿ ನೋಡುವ ಕ್ರಿಯೆ. ಇದರಲ್ಲಿ ಏಕಾಗ್ರತೆ ಮತ್ತು ಸ್ಥಿರತೆ ತುಂಬಾ ಮುಖ್ಯ. ಈ ಅಭ್ಯಾಸ ಮಾಡುವಾಗ ನಿಮ್ಮ ಎಲ್ಲ ಕಾನ್ಷಿಯಸ್ನೆಸ್ ನಿಮ್ಮ ಕಣ್ಣಿನ ಮುಖಾಂತರ ಹರಿಯಲು ಬಿಡಿ. ಇದನ್ನು ನೆನಪಿಡಿ, ನಿಮ್ಮ ಕಣ್ಣುಗಳು ನಿಮ್ಮ ದೇಹದ ಅತ್ಯಂತ ಸೂಕ್ಷ್ಮವಾದ ಅಂಗಗಳು. ಯಾವಾಗ ನಿಮ್ಮ ಎಲ್ಲ ಟೆನ್ಷನ್ ಆ ಕಣ್ಣುಗಳ ಮುಖಾಂತರ ಹರಿಯುವುದೋ ಆ ಕಣ್ಣುಗಳ ಅಭ್ಯಾಸದ ಮೂಲಕ ನಿಮ್ಮ ಮನಸ್ಸು ನಿಮ್ಮ ಹಿಡಿತಕ್ಕೆ ಸಿಗುತ್ತದೆ. ಮನಸ್ಸು ನಿಶ್ಚಲವಾಗುತ್ತದೆ. ಯಾವಾಗ ನಿಮ್ಮಲ್ಲಿ ಯೋಚನೆಗಳು ನಿಲ್ಲುವವೋ ಆಗ ಧ್ಯಾನ ನಿಮಗೆ ಸಿದ್ಧಿಸುತ್ತಾ ಹೋಗುತ್ತದೆ. ಧ್ಯಾನ ಅದಾಗಿಯೇ ಸಿದ್ಧಿಸಬೇಕು ಅಥವಾ ಸಂಭವಿಸಬೇಕು. ಧ್ಯಾನವನ್ನು ಬಲವಂತವಾಗಿ ಮಾಡಲು ಸಾಧ್ಯವಿಲ್ಲ. ಒಮ್ಮೆ ನಿಮಗೆ ಯೋಚನಾರಹಿತ ಸ್ಥಿತಿ ಸಿದ್ಧಿಸಿದರೆ ಧ್ಯಾನ ಅದಾಗಿಯೇ ಸಂಭವಿಸುತ್ತದೆ. ನಿಮಗೆ ಈ ಅಭ್ಯಾಸ ಅಚ್ಚರಿ ಮೂಡಿಸುತ್ತದೆ. ಈ ಅಭ್ಯಾಸ ಮಾಡುತ್ತಾ ನಿಮ್ಮ ಆಲೋಚನೆಗಳು ಮಾಯವಾಗುತ್ತವೆ. ನೀವು ಈ ತ್ರಾಟಕ ಅಭ್ಯಾಸವನ್ನು ಈ ಮೂರು ವಿಧದಲ್ಲಿ ಮಾಡಬಹುದು. ಒಂದು ಬಿಳಿ ಹಾಳೆಯಲ್ಲಿ ಕಪ್ಪು ಚುಕ್ಕೆ ಇಟ್ಟು ಅದನ್ನು ದೃಷ್ಟಿಸಿ ನೋಡಿ ಅಭ್ಯಾಸ ಮಾಡುವುದು. 2. ನಿಮ್ಮ ಗುರು ಅಥವಾ ದೇವರ ಫೋಟೋ ನಿಮ್ಮ ಎದುರಿಗೆ ಇಟ್ಟುಕೊಂಡು ಆ ಫೋಟೋದಲ್ಲಿ ಇರುವ ವ್ಯಕ್ತಿಯ ಕಣ್ಣು ಅಥವಾ ದೇವರ ಹಣೆಯಲ್ಲಿ ಇರುವ ತಿಲಕವನ್ನು ದೃಷ್ಟಿಸಿ ನೋಡಿ ಅಭ್ಯಾಸ ಮಾಡುವುದು.
3. ಸಣ್ಣ ಪ್ರಮಾಣದ ದೀಪ ಅಥವಾ ಕ್ಯಾಂಡಲ್ ಹಚ್ಚಿ ಅದರ ಜ್ಯೋತಿಯನ್ನು ದೃಷ್ಟಿಸಿ ನೋಡಿ ಅಭ್ಯಾಸ ಮಾಡುವುದು. ನನಗೆ ಈ ಅಭ್ಯಾಸ ಮಾಡಲು ಅಂತರಂಗದ ಸಲಹೆ ಬಂದ ಮೇಲೆ ನಾನು ಈ ಅಭ್ಯಾಸವನ್ನು ದಿನವೂ ಸ್ನಾನವಾದ ಮೇಲೆ ನಮ್ಮ ಬಾತ್ರೂಂನಲ್ಲಿ ಬಾಗಿಲಿಗೆ ಅಂಟಿದ್ದ ಒಂದು ಬಣ್ಣದ ಚುಕ್ಕೆ ನೋಡುವ ಅಭ್ಯಾಸ ಮಾಡಿದೆ. ಇದನ್ನು ನಾನು ಸ್ನಾನ ಮುಗಿದ ಮೇಲೆ ಸುಮಾರು 2 ಅಥವಾ 3 ನಿಮಿಷ ದೇವರ ಸ್ಮರಣೆ ಮಾಡುತ್ತಾ ತೆರೆದ ಕಣ್ಣುಗಳಿಂದ ಕಣ್ಣು ರೆಪ್ಪೆಗಳನ್ನು ಅಲುಗಾಡಿಸದೆ ತದೇಕ ಚಿತ್ತದಿಂದ ನೋಡುತ್ತಿದ್ದೆ. ಇದನ್ನು ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನನಗೆ ಒಂದು ವಿಧವಾದ ಆನಂದ ಸಿಗುತ್ತಿತ್ತು. ನಾನು ಈ ಅಭ್ಯಾಸವನ್ನು ಮುಂದುವರಿಸಿ ಮನೆಯಲ್ಲಿ ಕೆಲವು ದಿನ ದುರ್ಗಾದೇವಿಯ ಫೋಟೋದಲ್ಲಿ ದುರ್ಗಾದೇವಿಯ ತಿಲಕವನ್ನು ನೋಡುತ್ತಾ, ಕೆಲವು ದಿನ ಆಂಜನೇಯ ಸ್ವಾಮಿಯ ಹಣೆಯಲ್ಲಿ ಇರುವ ತಿಲಕವನ್ನು ನೋಡುತ್ತಾ ದೇವರ ಕೋಣೆಯಲ್ಲಿ ಈ ಅಭ್ಯಾಸ ಮಾಡಲು ಆರಂಭಿಸಿದೆ. ಆ ದೇವರ ತಿಲಕ ನೋಡುತ್ತಾ ನೋಡುತ್ತಾ ಆ ತಿಲಕದಲ್ಲಿ ನಾನು ಚಿತ್ರ ವಿಚಿತ್ರ ಬಣ್ಣದ ಬೆಳಕನ್ನು ನೋಡಲು ಆರಂಭಿಸಿದೆ. ಹೀಗೆ ನಾನು ತಿಲಕ ನೋಡುತ್ತಾ ಅಭ್ಯಾಸ ಮಾಡುವಾಗ ನನ್ನ ಕಣ್ಣು ಪೂರ್ಣವಾಗಿ ತೆರೆದು ಇರಿಸುತ್ತಿದ್ದೆ. ಸ್ವಲ್ಪವೂ ಕಣ್ಣು ಮಿಟುಕಿಸದೆ ನಿಶ್ಚಲ ಸ್ಥಿತಿಯಲ್ಲಿ ಸುಮಾರು 10ರಿಂದ 20 ನಿಮಿಷ ಇದ್ದು ನಾನು ಈ ಅಭ್ಯಾಸ ಮಾಡುತ್ತಿದ್ದೆ. ಇದನ್ನು ಅಭ್ಯಾಸ ಮಾಡುವ ಸಮಯದಲ್ಲಿ ದೇವರ ನಾಮಸ್ಮರಣೆ ಮನದಲ್ಲಿ ಮಾಡುತ್ತಾ ನನ್ನ ಸಂಪೂರ್ಣ ಮನಸ್ಸನ್ನು ನಾನು ನೋಡುವ ಆ ದೇವರ ತಿಲಕದ ಮೇಲೆ ಇಡುತ್ತಿದ್ದೆ. ಹೀಗೆ ಮಾಡುತ್ತಾ ಮಾಡುತ್ತಾ ನನ್ನ ಸಂಕಲ್ಪ ಶಕ್ತಿ ಹೆಚ್ಚುತ್ತಾ ಹೋಯಿತು. ನಾನು ಇಚ್ಛಿಸಿದ್ದೆಲ್ಲ ನನಗೆ ಸಿಗಲು ಆರಂಭವಾಯಿತು ಎಂದರೆ ನನ್ನ ಇಚ್ಛಾಶಕ್ತಿ ವೃದ್ಧಿಯಾಯಿತು. ಪ್ರತಿ ಮನುಷ್ಯರಿಗೂ ಇಚ್ಛಾಶಕ್ತಿ ಇರುತ್ತದೆ, ಆದರೆ ಅದರಲ್ಲಿ ಒಬ್ಬರಿಂದ ಒಬ್ಬರಿಗೆ ಸ್ವಲ್ಪ ವ್ಯತ್ಯಾಸವಿರುತ್ತದೆ ಅಷ್ಟೇ. ಈ ರೀತಿಯ ಯೋಗಾಭ್ಯಾಸ ಆ ಇಚ್ಛಾಶಕ್ತಿಯನ್ನು ಇನ್ನೂ ಹೆಚ್ಚಿಸುತ್ತದೆ ಎಂದು ನಾನು ಗಮನಿಸಿ ಇದನ್ನು ದಿನವೂ ತಪ್ಪದೆ ಮಾಡುವ ಅಭ್ಯಾಸ ಇಟ್ಟುಕೊಂಡೆ. ಕೆಲವೊಮ್ಮೆ ಬೇರೆ ಊರಿಗೆ ಹೋದಾಗ ಇದನ್ನು ಅಭ್ಯಾಸ ಮಾಡಲು ದೇವರ ಫೋಟೋ ಇಲ್ಲದ ಕಾರಣ ಅಲ್ಲಿ ಗೋಡೆಯಲ್ಲಿ ಇರುವ ಚುಕ್ಕೆ ಅಥವಾ ಚಿತ್ರದ ತುದಿಯನ್ನು ನೋಡುತ್ತಾ ಅಭ್ಯಾಸ ಮಾಡುತ್ತಿದ್ದೆ. ಕೆಲವೊಮ್ಮೆ ನನ್ನ ಅಭ್ಯಾಸದ ಸಮಯದಲ್ಲಿ ಹೊಲದಲ್ಲಿ ಇದ್ದಾಗ ಒಂದು ಚಿಕ್ಕ ಕಲ್ಲನ್ನು ನೋಡುತ್ತಾ ನಾನು ಈ ಅಭ್ಯಾಸ ಮಾಡುತ್ತಿದ್ದೆ. ಇದು ನನಗೆ 3 ಲಾಭಗಳನ್ನು ಕೊಟ್ಟಿತು. ಈಗ ಅದನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಲಾಭ 1, ದೇಹದ ಮೇಲೆ ಹಿಡಿತ. ನಾನು ಇದನ್ನು ದಿನವೂ 20 ನಿಮಿಷ ಅಭ್ಯಾಸ ಮಾಡುವ ಸಮಯದಲ್ಲಿ ನನ್ನ ದೇಹವನ್ನು ಸ್ವಲ್ಪವೂ ಕದಲಿಸದೆ ಮತ್ತು ನನ್ನ ಕಣ್ಣುಗಳನ್ನು ಮಿಟುಕಿಸದೆ ಅಭ್ಯಾಸ ಮಾಡುತ್ತಿದ್ದೆ. ನಾನು ಈ ಅಭ್ಯಾಸ ಮಾಡುವ ಸಮಯದಲ್ಲಿ ಕೆಲವೊಮ್ಮೆ ಇರುವೆಗಳು ನನ್ನ ಕಿವಿಯಲ್ಲಿ ಹೋಗುತ್ತಿದ್ದವು. ಕೆಲವೊಮ್ಮೆ ಕಣ್ಣಿನ ತುದಿಯ ಜಾಗದಲ್ಲಿ ಹೋಗಿ ಇರುವೆ ಕಚ್ಚಿದರೂ ನಾನು ಕೈ ಕಾಲು ಕದಲಿಸದೆ ಕಣ್ಣು ಮುಚ್ಚದೆ ಅಭ್ಯಾಸ ಮಾಡುತ್ತಿದ್ದೆ. ಕೆಲವೊಮ್ಮೆ ನನಗೆ ಬೆನ್ನು, ಕುತ್ತಿಗೆಯ ಭಾಗದಲ್ಲಿ ಇರುವೆ, ಸೊಳ್ಳೆ ಕಚ್ಚಿದರೂ ನಾನು ಕದಲದೆ ನಿಶ್ಚಲವಾಗಿ ಅಭ್ಯಾಸ ಮಾಡುತ್ತಿದ್ದೆ. ಹೀಗೆ ಮಾಡುತ್ತಾ ಮಾಡುತ್ತಾ ದೇಹಕ್ಕೆ ಯಾವ ಹೊರಗಿನ ಕ್ರಿಮಿ ಕೀಟದ ಬಾಧೆ ಇಲ್ಲದಂತಹ ಸ್ಥಿತಿಗೆ ನಾನು ತಲುಪಿದೆ. ಅದಕ್ಕೆ ಕಾರಣ ನಾನು ಈ ಯೋಗಾಭ್ಯಾಸದಿಂದ ಪಡೆದ ಶಕ್ತಿ.
ಆರಂಭದಲ್ಲಿ ನನಗೆ ಆದ ವಿಘ್ನಗಳು ನನ್ನ ಕರ್ಮದಿಂದ ಆದ ವಿಘ್ನಗಳು. ನಮ್ಮ ಕರ್ಮಗಳು ನಮ್ಮನ್ನು ಉನ್ನತ ಮಾರ್ಗಕ್ಕೆ ಹೋಗದ ರೀತಿ ತಡೆಯುತ್ತವೆ. ಕೆಲವೊಮ್ಮೆ ದೈವ ಪರೀಕ್ಷೆಯೂ ಇರುತ್ತದೆ. ನೀವು ಬಲವಾದ ಮತ್ತು ದೃಢವಾದ ನಿರ್ಧಾರ ಮಾಡಿ ಪ್ರಯತ್ನ ಮಾಡಿದರೆ ಪ್ರಕೃತಿ ಮತ್ತು ಆ ದೇವರು ಕೊಡುವ ಪರೀಕ್ಷೆಯನ್ನು ಗೆಲ್ಲಬಹುದು. ನಾನು ಹೀಗೆ ನಿಶ್ಚಲವಾಗಿ ಇದ್ದು ಇದ್ದು ನನ್ನ ದೇಹದ ಮೇಲೆ ಹಿಡಿತ ಸಾಧಿಸಿದೆ. ಈ ಅಭ್ಯಾಸ ನನ್ನ ದೇಹದ ಮೇಲೆ ಹಿಡಿತ ಸಾಧಿಸಲು ಸಹಾಯ ಮಾಡಿತು. ಲಾಭ 2, ಮನಸ್ಸಿನ ಮೇಲೆ ಹಿಡಿತ. ನಾನು ಇದನ್ನು ಅಭ್ಯಾಸ ಮಾಡುವ ಸಮಯದಲ್ಲಿ ಮನಸ್ಸು ಆಗಾಗ ಆ ಕಡೆ ಈ ಕಡೆ ಹೋಗುತ್ತಲಿದ್ದರೂ ನಾನು ಅದನ್ನು ಮತ್ತೆ ಮತ್ತೆ ನನ್ನ ಅಭ್ಯಾಸದ ಮೇಲೆ ಇಟ್ಟು ಇಟ್ಟು ನನಗೆ ನನ್ನ ಮನಸ್ಸಿನ ಮೇಲೆ ಹಿಡಿತ ಸಿಕ್ಕಿತು. ನಾನು ಈ ಅಭ್ಯಾಸ ಮಾಡುವಾಗ ನನ್ನ ಮನಸ್ಸು ನಾನು ಮನದಲ್ಲಿ ಮಾಡುವ ನಾಮಸ್ಮರಣೆ ಮತ್ತು ದೇವರ ತಿಲಕದ ಮೇಲೆಯೇ ಇರುವಂತೆ ಸದಾ ಜಾಗ್ರತೆ ವಹಿಸುತ್ತಿದ್ದೆ. ಕೆಲವೊಮ್ಮೆ ಮನಸ್ಸು ಸಂಪೂರ್ಣ ಸ್ತಬ್ಧವಾಗಿ ನಾನೇ ಆ ದೇವರ ತಿಲಕ, ಆ ತಿಲಕವೇ ನಾನು ಎನ್ನುವಷ್ಟರ ಮಟ್ಟಿಗೆ ಆ ಅಭ್ಯಾಸದಲ್ಲಿ ಐಕ್ಯವಾಗುತ್ತಿದ್ದೆ. ಇದು ನನ್ನ ಚಂಚಲ ಮನಸ್ಸನ್ನು ಒಂದು ಕಡೆ ನಿಲ್ಲಿಸಲು ತುಂಬಾ ಸಹಾಯ ಮಾಡಿತು. ಹೀಗೆ ಅಭ್ಯಾಸ ಮಾಡಿ ನಾನು ನನ್ನ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಿದೆ. ಲಾಭ 3, ಭಾವನೆಗಳ ಮೇಲೆ ಹಿಡಿತ, ಎಮೋಷನ್ಸ್ ಅಂಡರ್ ಕಂಟ್ರೋಲ್. ನಾನು ಈ ಅಭ್ಯಾಸ ಮಾಡುವ ಸಮಯದಲ್ಲಿ ನನಗೆ ಇಷ್ಟವಾದ ಆಹಾರದ ನೆನಪು, ವಾಸನೆ ನನ್ನ ಮೂಗಿಗೆ ತಗುಲಿದರೂ ಅಥವಾ ನನಗೆ ಇಷ್ಟವಾದ ಅಥವಾ ಇಷ್ಟವಿಲ್ಲದ ವಿಷಯಗಳ ಮಾಹಿತಿ ನನ್ನ ಕಿವಿಗೆ ಬಿದ್ದರೂ ನಾನು ಆ ಎಮೋಷನಲ್ ಪ್ರಚೋದನೆಗಳ ಕಡೆಗೆ ಗಮನ ಕೊಡದೆ ನಾನು ನನ್ನ ಗಮನವನ್ನು ದೇವರ ತಿಲಕದ ಮೇಲೆ ಇರಿಸುತ್ತಿದ್ದೆ. ಹೀಗೆ ಮಾಡುತ್ತಾ ನನ್ನ ಸುತ್ತಲೂ ನಡೆಯುವ ಆಸೆ, ಭಯ, ಕೋಪ, ಅಂಜಿಕೆ ಹೀಗೆ ಅನೇಕ ಭಾವನಾತ್ಮಕ ವಿಷಯಗಳಿಗೆ ನಾನು ವಿಚಲಿತನಾಗದೆ ನನ್ನನ್ನು ನಾನು ಸಂಪೂರ್ಣವಾಗಿ ಅಭ್ಯಾಸದಲ್ಲಿ ತೊಡಗಿಸಿಕೊಳ್ಳುತ್ತಾ ಕೊನೆ ಕೊನೆಗೆ ನನಗೆ ನನ್ನ ಭಾವನೆಗಳು ಎಂದರೆ ಎಮೋಷನ್ ಮೇಲೆ ಹಿಡಿತ ಸಿಕ್ಕಿತು. ಯಾರಿಗೆ ಈ ಮೂರು ವಿಷಯಗಳ ಮೇಲೆ ಹಿಡಿತ ಸಿಗುವುದೋ ಅವರಿಗೆ ಧ್ಯಾನ ಬೇಗ ಸಿದ್ಧಿಸುತ್ತದೆ. ಹಾಗಾಗಿ ಧ್ಯಾನ ಚೆನ್ನಾಗಿ ಸಿದ್ಧಿಸಬೇಕು ಎಂದರೆ ಮೊದಲು 41 ದಿನಗಳ ಕಾಲ ಈ ತ್ರಾಟಕ ಅಭ್ಯಾಸ ಮಾಡಿ, ಆಗ ನೀವು ಧ್ಯಾನಕ್ಕೆ ಅರ್ಹತೆ ಪಡೆಯುವಿರಿ. ಅಷ್ಟೇ ಅಲ್ಲ, ಬರೀ ಈ ತ್ರಾಟಕ ಅಭ್ಯಾಸದಿಂದಲೇ ನೀವು ನಿಮ್ಮ ಸಂಕಲ್ಪ ಶಕ್ತಿ ತುಂಬಾ ಜಾಸ್ತಿ ಮಾಡಿಕೊಳ್ಳಬಹುದು. ಈ ಜಗತ್ತಿನಲ್ಲಿ ಯಾರಿಗಾದರೂ will power ಜಾಸ್ತಿ ಇದೆ ಎಂದರೆ ಅವರು ಈ ದೇಹ, ಮನಸ್ಸು ಮತ್ತು ಎಮೋಷನ್ಸ್ ಮೇಲೆ ಸಾಮಾನ್ಯರಿಗಿಂತ ಹೆಚ್ಚು ಹಿಡಿತ ಸಾಧಿಸಿದ್ದಾರೆ ಎಂದು ಅರ್ಥ. ಈ ತ್ರಾಟಕ ಅಭ್ಯಾಸವನ್ನು ನಾನು ಆಗಲೇ ಹೇಳಿದ ಹಾಗೆ ಈ ಮೂರು ವಿಧದಲ್ಲಿ ಅಭ್ಯಾಸ ಮಾಡಬಹುದು. 1. ಒಂದು ಬಿಳಿ ಹಾಳೆಯಲ್ಲಿ ಒಂದು ಕಪ್ಪು ಚುಕ್ಕಿ ಇಟ್ಟು ಅದನ್ನು ದೃಷ್ಟಿಸಿ ನೋಡಿ ಅಭ್ಯಾಸ ಮಾಡುವುದು. 2. ನಿಮ್ಮ ಗುರು ಅಥವಾ ದೇವರ ಫೋಟೋ ನಿಮ್ಮೆದುರಿಗೆ ಇಟ್ಟುಕೊಂಡು ಆ ಫೋಟೋದಲ್ಲಿ ಇರುವ ವ್ಯಕ್ತಿಯ ಕಣ್ಣು ಅಥವಾ ದೇವರ ಹಣೆಯಲ್ಲಿ ಇರುವ ತಿಲಕವನ್ನು ದೃಷ್ಟಿಸಿ ನೋಡಿ ಅಭ್ಯಾಸ ಮಾಡುವುದು. 3. ಸಣ್ಣ ಪ್ರಮಾಣದ ದೀಪ ಅಥವಾ ಕ್ಯಾಂಡಲ್ ಹಚ್ಚಿ ಅದರ ಜ್ಯೋತಿಯನ್ನು ದೃಷ್ಟಿಸಿ ನೋಡಿ ಅಭ್ಯಾಸ ಮಾಡುವುದು.
ನೀವು ಜ್ಯೋತಿಯನ್ನು ನೋಡಿ ಅಭ್ಯಾಸ ಮಾಡಲು ಬಯಸಿದರೆ ನನ್ನ ತ್ರಾಟಕ ಅಭ್ಯಾಸ ಎನ್ನುವ ವಿಡಿಯೋ ನೋಡಿ ಅಭ್ಯಾಸ ಮಾಡಿ. ನೀವು ಆಗಲೇ ಧ್ಯಾನವನ್ನು ಮಾಡುತ್ತಲಿದ್ದರೂ ಇಲ್ಲ ಧ್ಯಾನ ಕಲಿಯಬೇಕು ಎನ್ನುವ ಇಚ್ಛೆ ಹೊಂದಿದ್ದರೆ ಈ ತ್ರಾಟಕ ಅಭ್ಯಾಸ ಮಾಡಿ. ಇದು ನಿಮಗೆ ಊಹಿಸಲಾರದ ಉತ್ತಮ ಫಲಿತಾಂಶಗಳನ್ನು ಕೊಡುತ್ತದೆ ಮತ್ತು ನಿಮ್ಮ ಸಂಕಲ್ಪ ಶಕ್ತಿಯ ವೃದ್ಧಿಗೆ ಕಾರಣವಾಗುತ್ತದೆ ಹಾಗೂ ನಿಮ್ಮ ಜೀವನ ನಂಬಲಸಾಧ್ಯವಾದ ರೀತಿಯಲ್ಲಿ ಬದಲಾಗಿ ಹೋಗುತ್ತದೆ. ನೀವು ಈ ತ್ರಾಟಕ ಅಥವಾ ಧ್ಯಾನವನ್ನು ಅಭ್ಯಾಸ ಮಾಡಲು ಬಯಸಿದರೆ ನಾನು ನನ್ನ ತ್ರಾಟಕ ಮತ್ತು ಧ್ಯಾನದ ವಿಡಿಯೋ ಲಿಂಕುಗಳನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುತ್ತೇನೆ. ಅವುಗಳನ್ನು ಕ್ಲಿಕ್ ಮಾಡಿ ತ್ರಾಟಕ ಮತ್ತು ಧ್ಯಾನದ ಅಭ್ಯಾಸವನ್ನು ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ GCV.